Kolhar PattanPanchayat ಅಧ್ಯಕ್ಷ ಉಪಾಧ್ಯಕ್ಷರ ಅಧಿಕಾರ ಸ್ವೀಕಾರ. Vijayapur ಜಿಲ್ಲೆಯ ಕೊಲ್ಹಾರ PattanPanchayat ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ಚನಮಲ್ಲಪ್ಪ ಗಿಡಪ್ಗೋಳ್ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದ ರಾಜಮಾ ನದಾಫ್ ಶುಕ್ರವಾರ ಅಧಿಕಾರ ಸ್ವೀಕರಿಸಿದರು. ಒಟ್ಟು 17 ಸದಸ್ಯರನ್ನು ಹೊಂದಿರುವ ಕೊಲ್ಹಾರ ಪಟ್ಟಣ ಪಂಚಾಯಿತಿಯಲ್ಲಿ ಸರ್ವ ಸದಸ್ಯರು ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಚನ್ಮಲ್ಲಪ್ಪ ಗಿಡಪ್ಗೋಳ್ ಮಾತನಾಡಿ, ಸರ್ವ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಮುನ್ನಡೆಯುವುದರ ಜೊತೆಗೆ ಪಟ್ಟಣದ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಎಂದರು. ಅಧಿಕಾರ ಸ್ವೀಕಾರ ಪ್ರಕ್ರಿಯೆ ತದನಂತರದಲ್ಲಿ ಪ್ರಥಮ ಸಾಮಾನ್ಯ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ಬಿಜೆಪಿ ಸದಸ್ಯ ಬಾಬು ಭಜಂತ್ರಿ ಮಾತನಾಡಿ, ನೂತನ ಅಧ್ಯಕ್ಷ ಉಪಾಧ್ಯಕ್ಷರು ಸರ್ವ ಸದಸ್ಯರನ್ನು ಸಮರಾಗಿ ಕಾಣುವ ಮೂಲಕ ಮುನ್ನಡೆಯುತ್ತೀರಿ ಎನ್ನುವ ನಂಬಿಕೆ ಇದೆ ಎಂದರು. ಇನ್ನೋರ್ವ ಸದಸ್ಯ ತೌಸೀಫ್ ಗಿರ್ಗಾವಿ ಹಾಗೂ ದಸ್ತಗೀರ್ ಕಲಾದಗಿ ಮಾತನಾಡಿ, ಅಧ್ಯಕ್ಷ ಉಪಾಧ್ಯಕ್ಷರು ಆಯ್ಕೆಯಾಗುವ ಮೂಲಕ ಆಡಳಿತಕ್ಕೆ ಚುರುಕು ದೊರಕಿದೆ. ಸರ್ವ ಸದಸ್ಯರು ಒಂದಾಗಿ Kolhar ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸೋಣ ಎಂದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ SS Naikalmath, PattanPanchayat ಮುಖ್ಯಾಧಿಕಾರಿ ಉಮೇಶ್ ಚಲವಾದಿ ಸಹಿತ ಸರ್ವ ಸದಸ್ಯರು, ಪಟ್ಟಣದ ಪ್ರಮುಖರು ಹಾಗೂ PattanPanchayat ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡಧ್ವನಿ ನ್ಯೂಸ್, Vijayapur.
ಅದೇ ರೀತಿ ವಾರ್ಡ್ ನಂಬರ್
ನಮ್ಮ ಮನಸ್ಸಲ್ಲಿ ಉಳಿದಿದ್ದಿಲ್ಲ. ಅದೇ ನಮಗೆ ಸದಸ್ಯರಾಗಿ ಆಯ್ಕೆ ಮಾಡಿದ ಎಲ್ಲ Kolhar ಪಟ್ಟಣದ ಮಹಾಜನತೆಗೆ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ. ಈ ಕ್ಷಣ ನಮಗೆ ಖುಷಿ ವಿಚಾರ. ಈ ಮೊಟ್ಟ ಮೊದಲನೇ ಸಭೆಗೆ ನಾನು ಇವತ್ತು Kolhar ಪಟ್ಟಣದ ಪರವಾಗಿ ಒಂದು ಕೆಲವೊಂದು ವಿಷಯಗಳು ಚರ್ಚೆ ಮಾಡಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಂಥ ಕೋಲಾರದ ಎಲ್ಲ ಹಿರಿಯರಿಗೆ ಮತ್ತು ಯುವಕ ಮಿತ್ರರಿಗೆ, ಎಲ್ಲ ತಾಯಂದಿರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಇವತ್ತು ಕೆಲವೊಂದು ವಿಷಯ ಚರ್ಚೆ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಅದು ಮಾನ್ಯ ಅಧ್ಯಕ್ಷರ ಆದೇಶ ಪರವಾಗಿ ನಾವು ಇದ್ದೇವೆ. ಇವತ್ತು ಅಧ್ಯಕ್ಷರು ಬೇಡ ಅಂತಾರೆ, ಹಾಗೆ ನಮ್ಮ ಸದಸ್ಯರು ನಮ್ಮ ಆಯ್ಕೆ ಹೇಳಿದರು. ಇವತ್ತು ಮಿನಿ ವಿಧಾನಸೌಧ ಭಾಳ ಅವಶ್ಯಕವಾದ ವಿಷಯ ಇತ್ತು. ಅದು ಒಂದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರೆ ಅಧ್ಯಕ್ಷರು ಭಾಳ ಒಳ್ಳೇದಿತ್ತು. ಅದು ವೇದಿಕೆ ಕರಿತಿದ್ರು. ಆದ್ರೆ ಅಧ್ಯಕ್ಷರ ಆಜ್ಞೆ ಮೇರೆಗೆ ನಾವು ಮುಂದಿನ ಡೇಟಿಗೆ ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೇವೆ. ನಮಗೆ.
ಯಾವುದೇ ರೀತಿಯ ಸವಲತ್ತುಗಳು ಸಿಗ್ತಾ ಇಲ್ಲ. ಅದ್ರ ಬಗ್ಗೆ ಕೆಲವೊಂದು ವಿಷಯ ಚರ್ಚೆ ಇದ್ದು, ಅದರ ಅಧ್ಯಕ್ಷರ ಮೇರೆಗೆ ನಾಳೆ ನೆಕ್ಸ್ಟ್ ಮೀಟಿಂಗ್ದಾಗ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಅದೇ ರೀತಿ ನಾವು ಅಧ್ಯಕ್ಷರಿಗೆ.
ತಗೊಂಡು ಮತ್ತು ಊರಿನ ಅಭಿವೃದ್ಧಿ ಬಗ್ಗೆ ಏನೈತಿ, ಅವರು ಸ್ವಾರ್ಥವನ್ನು ಬದಿಗಿಟ್ಟು ನಿಸ್ವಾರ್ಥದಿಂದ ಸೇವೆ ಮಾಡ್ತಾರೆಂದು ನಾನು ಮನದಲ್ಲಿ ಮಾಡಿದ್ದೇನೆ. ಆದ ಕಾರಣ ಅವರ ವ್ಯಕ್ತಿತ್ವ ನೋಡಿದ್ರೆ ಆ ಗುಣದಲ್ಲಿ ಐತೆ ಅವರು. ಯಾಕಂತೇಳಿ ನಿಸ್ವಾರ್ಥ ಸೇವೆ ಮಾಡ್ತಾರೋ ನಾವು ನಂಬಿದ್ದೀವಿ. ಆ ರೀತಿ ಮುಂದಿನ ದಿನಮಾನಗಳಲ್ಲಿ ನಮ್ಮ ಅವಧಿ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಸರ್ವ ಸದಸ್ಯರು ಒಳಗೊಂಡ ಊರ ಅಭಿವೃದ್ಧಿಗೋಸ್ಕರ ನಮ್ಮದು ಸಹಾಯ ಸಹಕಾರ ಇರುತ್ತಂತ ಹೇಳ್ತಾ ನನ್ನ ಎರಡು ಅನಿಸಿಕೆಯನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ Karnataka.
ಅದನ್ನು ಕೊಡ್ತೀವಿ ನಾವು. ಯಾಕಂತಂದ್ರೆ ನಮ್ಮ ಊರಾಗಿ 25 ವರ್ಷ ಆದರೂ ಇನ್ನೂವರೆಗೆ ಯಾವ ಆಫೀಸ್ಗಳು ಬಂದಿಲ್ಲ. ಪ್ರಜಾಸೌಧದ ಬಗ್ಗೆ ಏನೈತಿ, ಈಗಾಗಲೇ ಏನೈತಿ ಸರ್ಕಾರ ಹಣ ಮಂಜೂರಾತಿ ಮಾಡಿದೆ. ನಾವು ಜಗದ ಬಗ್ಗೆ ಅಷ್ಟೇ ಪರಿಶೀಲನೆ ಮಾಡಿ ಜಗ ಒಂದೇನು ಸ್ಥಳ ಏನೈತಿ ಅವ್ರಿಗೆ ಬೇಕಾದಂಥ ಜಾಗ ಸೂಕ್ತವಾದ ನಾವು ಜಾಗವನ್ನ ನಾವು ಕೊಟ್ಟಿದ್ದೆ. ಆದ್ರೆ ಏನೈತಿ ನಮ್ಮ ಕೋಲಾರ ಊರ ಅಭಿವೃದ್ಧಿ ಆಗ್ತೈತಿ. ಮೇಲಾಗಿ ಏನೈತಿ ನಾವು ಎಲ್ಲ ಸದಸ್ಯರು ಅದಕ್ಕೆ ನಿಮ್ಗೇನೈತಿ ಬೆನ್ನಿಗೆ ಬೆನ್ನೆಲುಬಾಗಿ ನಿಮ್ಮ ಜೊತೆ ಇರ್ತೀವಿ. ಮೇಲಾಗಿ ನಮ್ಮ ಕೋಲಾರ ಬಗ್ಗೆ ಬಹಳಷ್ಟು ವಿಷಯಗಳು ಚರ್ಚೆಗಿವೆ. ಅಧ್ಯಕ್ಷರು ಏನೈತಿ ಮುಂದಿನ ಸಭೆಯಲ್ಲಿ ಹೇಳ್ತೀನಿ ಅಂದಾರೆ. ಮುಂದಿನ ವಿಷಯ ಮುಂದಿನ ಸಭೆಯಲ್ಲಿ ನಾವು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.